ನಿಮಗೂ ನನ್ನ ಬಗ್ಗೆ ತಿಳ್ಕೊಬೇಕು ಅನ್ಸಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ, ಆದಷ್ಟು ತಿಳ್ಕೊಂಡಂಗೆ. ಅದೇ ಯಾಕೆ ಎಲ್ಲರಿಗೂ ಈ ಡೌಟು ಗೊತ್ತಿಲ್ಲ ನನಗೆ. ನನ್ನ ಬರ್ಡೇ ಸಮೀಪದಲ್ಲಿದೆ, ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ.
ಎ ಎ ಎ
ಬ್ರಹ್ಮ ತುಂಬ ಯೋಚನೆ ಮಾಡಿ ನನ್ನನ್ನು ಸೃಷ್ಟಿ ಮಾಡಿರೋದು. ಚಿಕ್ಕ ಚಿಕ್ಕ ತೊಂದರೆಗಳಾಗುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅಂದರೆ ಅದು ನಮ್ಮ ಮನೇಲಿ ಆ ಪದ್ಧತಿ ಇಲ್ಲ. ಇದೆ ತುಂಬ ಜನ ಕೇಳಿದ್ದಾರೆ, ಆ ಲೈನ್ಸ್ ತುಂಬ ಚೆನ್ನಾಗಿದೆ, ಏನಕ್ಕೆ ಆ ಥರ ಹಾಕಿದ್ದೀರಾ ಅಂತೇಳಿ. ಬಿಟ್ಟು ಬ್ಯಾಡ್ ಕಮೆಂಟ್ ಮಾಡೋದು, ಟ್ರೋಲ್ ಮಾಡೋದು. ಹೆಣ್ಣನ್ನ ಭೂಮಿ ತಾಯಿಗೆ ಸುಮ್ಮನೆ ಹೋಲ್ಸಿರಲ್ಲ. ಏಜ್ ಎಷ್ಟು ಅಂತ ಕೇಳಿದ್ದಾರೆ, ಅಂದರೆ ಒಂದು ಇಬ್ರು ಮೂರು ಜನ ಕೇಳಿದ್ದಾರೆ. Hi friends, welcome back to my channel. ನಾನು ನಿಮ್ಮ ರೇಣುಗೌಡ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಏನಕ್ಕಪ್ಪ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲಿ ಕುತ್ಕೊಂಡು ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಒಂದು questions ಕೇಳಿದೆ. ಅಂದರೆ ನನ್ನ ಬಗ್ಗೆ ಏನಾದ್ರು ತಿಳ್ಕೊಬೇಕು ಅಂದರೆ ಕ್ವಶನ್ ಮೂಲಕ ಕೇಳಿ ನಾನು ಯೂಟ್ಯೂಬಲ್ಲಿ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಂಗಾಗಿ ಸಾಕಷ್ಟು ಜನ ಸಾಕಷ್ಟು ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಇಲ್ಲಿ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನೋಡೋಣ ಯಾರ್ಯಾರು ಏನೇನು questions ಕೇಳಿದ್ದಾರೆ. ನಿಮಗೂ ನನ್ನ ಬಗ್ಗೆ ತಿಳ್ಕೊಬೇಕು ಅನ್ಸಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ, ಆದಷ್ಟು ತಿಳ್ಕೊಂಡಂಗೆ ಆಗುತ್ತೆ.
ಫಸ್ಟ್ ಕ್ವಶನ್, ನಿಮ್ಗೆ ಮದುವೆ ಆಗಿದೆಯಾ?
ಎಸ್, ನನಗೆ ಮದುವೆ ಆಗಿದೆ. ಯಾಕೆ ಎಲ್ಲರಿಗೂ ಈ ಡೌಟು ಗೊತ್ತಿಲ್ಲ ನನಗೆ. ಎಲ್ಲರೂ ಮದುವೆ ಆಗಿದೆಯಾ ಮದುವೆ ಆಗಿದೆಯಾ ಅಂತ ಕೇಳ್ತಿರ್ತಾರೆ. ಹೌದು, ನನಗೆ ಮದುವೆ ಆಗಿದೆ. ಆನ್ಸರ್ ಕೊಟ್ಟಿದ್ದೀನಿ.
ನಿಮ್ಮೂರು ಯಾವುದು?
ನಮ್ಮೂರು, ನಾನಿರೋದು ಬೆಂಗಳೂರಲ್ಲಿ. ನಮ್ಮ ತಂದೆ ತಾಯಿ ಊರು ಭದ್ರಾವತಿ. ನಮ್ಮ ಹಸ್ಬೆಂಡ್ ಊರು ಮಂಡ್ಯ ಹತ್ರ ನಾಮಂಗ್ಲದಲ್ಲಿರೋದು.
ಭದ್ರಾವತಿಲಿ ಎಲ್ಲಿರೋದು ನೀವು?
ಭದ್ರಾವತಿಲಿ ನಾನಿಲ್ಲ, ನಮ್ಮಪ್ಪ ಅಮ್ಮ ಇದ್ದಾರೆ.
ಹಾಂ, ಎಲ್ಲಿ?
ಅಂದರೆ ಭದ್ರಾವತಿಲಿ ಒಂದು ಚಿಕ್ಕ ಹಳ್ಳಿ ಬೊಮ್ಮೇನಹಳ್ಳಿ ಅಂತೇಳಿ, ಕಾರಳ್ಳಿ ಸರ್ಕಲ್ ಹತ್ರ ಬರುತ್ತೆ ಬೊಮ್ಮೇನಹಳ್ಳಿ ಅಂತ, ಅಲ್ಲಿ ನಮ್ಮಮ್ಮ ಇರೋದು.
ಬೆಂಗಳೂರಲ್ಲಿ ಎಲ್ಲಿರೋದು?
ಬೆಂಗಳೂರಲ್ಲಿ ಹೆಬ್ಬಾಳ, ಹೆಬ್ಬಾಳ ಹತ್ರ ಆರ್ ಟಿ ನಗರ ಅಂತ ಹೇಳಿ ಅಲ್ಲಿರೋದು.
ಈ ದಂತದ ಗೊಂಬೆಯಂತಹ ಚೆಲುವೆ ಜನ್ಮ ತಾಳಿದ ಅದ್ಭುತ ಅವಿಸ್ಮರಣೀಯ ದಿನ ಯಾವುದು?
ಹಾಂ, ನನ್ನ ಬರ್ಡೇ ಸಮೀಪದಲ್ಲಿದೆ, ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ.
ನಿಮ್ಮ ಬರ್ತ್ ಡೇಟ್? ಎ ಎ ಎ
ನನ್ನ birthday March 15th, next week.
S. ನೀವು ಏನು ಕೆಲಸ ಮಾಡೋದು?
ನಾನು ವರ್ಕ್ ಮಾಡ್ತಾ ಇಲ್ಲ, ಬಿಸ್ನೆಸ್ ಮಾಡ್ತಾ ಇರೋದು. ನಂದು ಒಂದೆರಡು ಸಲೂನ್ ಇದೆ, ವರ್ಕರ್ಗಳಿದ್ದಾರೆ, ನೋಡ್ಕೊತಾ ಇದ್ದಾರೆ. ನಾನು ಅದನ್ನು ಮ್ಯಾನೇಜ್ ಮಾಡ್ತಾ ಇದ್ದೀನಿ.
ಈ ಸುಂದರಿಯನ್ನು ಕಣ್ತುಂಬ ನೋಡಲು ಅವಕಾಶ ಮಾಡಿಕೊಟ್ಟ ನಿಮ್ಮ ತಂದೆ ತಾಯಿಯ ಹೆಸರು ಮತ್ತು ಅವರ ಭಾವಚಿತ್ರವನ್ನು ತೋರಿಸುವಿರಾ?
Thank you so much ಸುಂದರಿ ಅಂತ ಹೇಳಿರೋದಕ್ಕೆ. ನಮ್ಮ ಅಮ್ಮನ ಹೆಸರು ಚಿಕ್ಕತಾಯಮ್ಮ ಅಂತೇಳಿ, ನಮ್ಮ ತಂದೆ ಹೆಸರು ಶಿವಣ್ಣ. ಅವ್ರ ಭಾವಚಿತ್ರ ನನ್ನ ಯೂಟ್ಯೂಬ್ ವೀಡಿಯೋಸ್ಗಳು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಮ್ಮ ಅಮ್ಮನೆಲ್ಲ ತೋರಿಸಿದ್ದೀನಿ ಅದರಲ್ಲಿ. ಅಮ್ಮ ಅವರೇ, ಅಪ್ಪನೂ ಅವರೇ, ನೋಡ್ಕೊಳ್ಳಿ.
ನೋಡಿ ಅಲ್ಲಿ ಗೊತ್ತಾಗುತ್ತೆ.
What is your beauty secret? ತುಂಬ ಜನ ಇದೇ ಕ್ವಶನ್ ಕೇಳಿದ್ದೀರಾ.
ಬ್ಯೂಟಿ ಸೀಕ್ರೆಟ್ ಏನಂದರೆ, 8 ವರ್ಷ ಟೈಮ್ ತಗೊಂಡು ಬ್ರಹ್ಮ ತುಂಬ ಯೋಚನೆ ಮಾಡಿ ನನ್ನನ್ನು ಸೃಷ್ಟಿ ಮಾಡಿರೋದು. ಅದಕ್ಕೋಸ್ಕರ ಏನಾದರೂ ಈ ಥರ ಇಷ್ಟು ಚೆನ್ನಾಗಿ ಹುಟ್ಟಿಸಿದಾರೋ ಏನೋ ಗೊತ್ತಿಲ್ಲ. ಜಸ್ಟ್ ಜೋಕ್ ಮಾಡಿದೆ. ನಾವು ಅಮ್ಮಂಗೆ 8 ವರ್ಷ ಮಕ್ಕಳಿರ್ಲಿಲ್ಲ, 9ನೇ ವರ್ಷಕ್ಕೆ ನಾನು ಹುಟ್ಟಿರೋದು. ಅದಕ್ಕೋಸ್ಕರ ಆ ಥರ ಹೇಳಿದೆ ಅಷ್ಟೇ. ಬ್ಯೂಟಿ ಸೀಕ್ರೆಟು ನೋಡೋರ್ ಕಣ್ಣಲ್ಲಿ ಹೋಗುತ್ತೆ. ಅಂದರೆ ಯಾವ ಥರ ನೋಡ್ತಾರೆ, ಒಳ್ಳೆ ರೀತಿ ನೋಡಿದ್ರೆ ಒಳ್ಳೆ ಚೆನ್ನಾಗೇ ಕಾಣಿಸ್ತೀವಿ, ಕೆಟ್ಟ ರೀತಿ ನೋಡಿದ್ರೆ ಕೆಟ್ಟ ಥರ ಕಾಣಿಸ್ತೀವಿ ಅಷ್ಟೇ. ಗಾಡ್ ಗಿಫ್ಟ್ ಅಂತಲೂ ಹೇಳ್ಬೋದು, ನಿಮ್ಮೆಲ್ಲರ ಆಶೀರ್ವಾದ ಅಂತಲೂ ಹೇಳ್ಬೋದು, ಅಥವಾ ನಿಮ್ಮೆಲ್ಲರೂ ನೋಡೋ ದೃಷ್ಟಿ ಅಂತಲೂ ಹೇಳ್ಬೋದು. ಅದೇ ನನ್ನ ಬ್ಯೂಟಿ ಸೀಕ್ರೆಟ್ ಅಷ್ಟೇ.
ವೆರಿ ಗುಡ್ ಅಮ್ಮ, ವೆರಿ ಗುಡ್, ವೆಲ್ ಆನ್ಸರ್ಡ್. ನೀವು ಇಷ್ಟೊಂದು ಮುದ್ದು ಮುದ್ದಾಗಿದ್ದೀರಾ ಅಲ್ವಾ? ಈ ಅಂದ ಇಂದ ನಿಮಗೆ ತೊಂದರೆ ಆಗಿದೆಯಾ ಯಾವಾಗಾದರೂ?
ತೊಂದರೆ ಚಿಕ್ಕ ಚಿಕ್ಕ ತೊಂದರೆಗಳಾಗುತ್ತೆ, ಇಲ್ಲ ಅಂತ ಹೇಳಲ್ಲ.
ಪ್ರಾಬ್ಲಮ್ ನಿಮಗೆ?
ಬಟ್ ದೊಡ್ಡ ದೊಡ್ಡ ತೊಂದರೆಗಳಾಗಲ್ಲ. ಯಾಕಂದರೆ ನಾವು ಹೇಗಿರ್ತೀವಿ, ನಮ್ಮ ಅಪೋಸಿಟ್ ಪರ್ಸನು ಹಾಗೆ ಇರ್ತಾರೆ. ನಾವು ಅವ್ರಿಗೆ ರೆಸ್ಪಾನ್ಸ್ ಕೊಟ್ಕೊಂಡು ಹೋದ್ರೆ, ಅಂದರೆ ಅವ್ರೇನಾದರೂ ನಮ್ಮ ನೋಡ್ತಾ ಇದ್ರೆ ನಾವು ಅವ್ರ ಕಡೆ ತಿರುಗಿ ನೋಡಿ ಸ್ಮೈಲ್ ಮಾಡೋದೆಲ್ಲ ಮಾಡಿದ್ರೆ ಖಂಡಿತ ಅವರು ನಮಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಅದು ಇದು ಮಾಡೋಕೆ ಬರ್ತಾರೆ. ನಾವು ಕರೆಕ್ಟಾಗಿದ್ರೆ ಇಗ್ನೋರ್ ಮಾಡಿದ್ರೆ ಅದೆಲ್ಲ ಏನೂ ಆಗಲ್ಲ ಅಂತ ನನ್ನ ನಂಬಿಕೆ. ಸೊ ಅಷ್ಟೊಂದು ಮೇಜರ್ ಪ್ರಾಬ್ಲಮ್ ಏನೂ ಆಗಿಲ್ಲ, ಚಿಕ್ಕ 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 ಪ್ರಾಬ್ಲಮ್ಸ್ ಆಗಿದೆ ಅಷ್ಟೆ, ಆ ಥರ ಏನಿಲ್ಲ. Thank you so much.
ತುಂಬ questions ಇದೆ ಬಂದಿರೋದು. ಮಂಗಳಸೂತ್ರನ ಯಾಕೆ ನೀವು ಆಚೆ ಹಾಕೊಂಡು ವಿಡಿಯೋ ಮಾಡಲ್ಲ, ಯಾಕೆ ಹಾಕೊಂಡು ಮಾಡಲ್ಲ ಅಂತ.
ಅಂದರೆ ಅದು ನಮ್ಮ ಮನೇಲಿ ಆ ಪದ್ಧತಿ ಇಲ್ಲ. ನಾವೇನಾದರೂ ಕೆಲಸ ಮಾಡಬೇಕಾದ್ರೂ ಅದು ಮಿಸ್ಟೇಕಾಗಿ ಆಚೆ ಬಂದ್ರೂ ಒಳಗಡೆ ಹಾಕಲಮ್ಮ, ಆಚೆ ಬಂದಿದೆ ಬಿಟ್ಟು ಮಂಗಲ್ಯ ಸರ ಅಂತಾರೆ. ಅಂದರೆ ಗಂಡನ ಆಯಸ್ ಕಮ್ಮಿ ಆಗುತ್ತೆ ಅನ್ನೋ ಕಾರಣಕ್ಕೆ ಮಂಗಲ ಸೂತ್ರನ ಆಚೆ ಹಾಕೊಂಡು ಶೋ ಅಪ್ ಮಾಡಬಾರ್ದು ಅಥವಾ ಯಾರಿಗೂ ತೋರಿಸ್ಬಾರ್ದು ಅನ್ನೋದು ವಾಡಿಕೆ. ಅದು ನಮ್ಮ ಅಜ್ಜಿ ತಾತ ಎಲ್ಲರಿಂದನೂ ಅದು ಅದೇ ಹೇಳ್ಕೊಂಬರ್ತಾಯಿದ್ರು. ಅದೊಂದು ಮೈಂಡ್ ಸೆಟಲ್ಲಿ ಕೂತ್ಬಿಟ್ಟಿದೆ. ನನಗೆ ಮದುವೆ ಆಗಿಲ್ಲ, ಅದಕ್ಕೆ ನಾನು ಮಂಗಲ್ಯ ಸರ ಹಾಕೊಂಡಿಲ್ಲ ಅದು ಇದು ಅಂತ ಏನೇನೋ ಹೇಳ್ತಿರ್ತಾರೆ. ಅದೆಲ್ಲ ಏನೂ ಇಲ್ಲ. ನಾನು ಸುಮ್ಮನೆ ಚೈನ್ ಹಾಕೊಂಡಿದ್ದೀನಿ ಅಂದ್ಕೊಂಡಿದ್ರೆ ಇಲ್ಲ, ಮಾಂಗಲ್ಯ ಸರ ಇದೆ, ಬಟ್ ತೋರ್ಸೋಕ್ಕಾಗಲ್ಲ, ತೋರ್ಸಂಗಿಲ್ಲ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ ಅಷ್ಟೇ. ಅಷ್ಟೇ.
ಅಷ್ಟೇ questions
ಹಾಂ, ಇನ್ನೊಂದು ಕ್ವಶನ್ನು ಕೇಳಿದರು, ಅದು ನಾನು ಇಲ್ಲಿ ಇದು ಮಾಡಲಿಲ್ಲ.
ಇನ್ಕ್ಲೂಡ್ ಮಾಡಿಲ್ಲ.
ಬಯೋದಲ್ಲಿ ಹೆಣ್ಣನ್ನು ಗೌರವಿಸಿ ಅನ್ನೋ ಟ್ಯಾಗ್ಲೈನ್ ಹಾಕಿದ್ದೀನಲ್ಲ, ಅದು ಎಲ್ರಿಗೂ ತುಂಬ ಇಷ್ಟ ಆಗಿದೆ. ತುಂಬ ಜನ ಕೇಳಿದ್ದಾರೆ ಆ ಲೈನ್ಸ್ ತುಂಬ ಚೆನ್ನಾಗಿದೆ, ಏನಕ್ಕೆ ಆ ಥರ ಹಾಕಿದ್ದೀರಾ ಅಂತೇಳಿ. ಏನಕ್ಕೆ ಅಂದರೆ ಜಸ್ಟ್ ಫಾರ್ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋದ್ರಿಂದ ಬ್ಯಾಡ್ ಕಮೆಂಟ್ ಬರುತ್ತೆ ಅಂತಲ್ಲ, ಈಗ ಆಚೆ ಹೋಗ್ಬೇಕಾದ್ರೂ ಅಷ್ಟೇ, ನಿಮ್ಗೆ ಇಷ್ಟ ಆಯಿತಾ ಆ ಪರ್ಸನ್ನ ಮಾತಾಡಿಸಿ, ಸಪೋರ್ಟ್ ಮಾಡಿ, ಅವ್ರು ಏನು ಕೆಲಸ ಮಾಡ್ತಾರೆ ಸಪೋರ್ಟ್ ಮಾಡಿ. ಇಷ್ಟ ಆಗಿಲ್ವಾ ಇಗ್ನೋರ್ ಮಾಡಿ, ಇಲ್ಲಾಂದರೆ ಬ್ಲಾಕ್ ಮಾಡಿ. ಅದು ಬಿಟ್ಟು ಬ್ಯಾಡ್ ಕಮೆಂಟ್ ಮಾಡೋದು, ಟ್ರೋಲ್ ಮಾಡೋದು, ಅವ್ರ ಕ್ಯಾರೆಕ್ಟ್ರು ಹಾಳು ಮಾಡೋಕೆ ಹೋಗಿ ನಿಮ್ಮ ಕ್ಯಾರೆಕ್ಟ್ರು ಹಾಳು ಮಾಡ್ಕೊಳ್ಳೋದು ಅದೆಲ್ಲ ಬೇಡ. ಆದಷ್ಟು ಹೆಣ್ಣನ್ನು ಗೌರವಿಸಿ. ಹೆಣ್ಣನ್ನು ಭೂಮಿ ತಾಯಿಗೆ ಸುಮ್ಮನೆ ಹೋಲ್ಸಿರಲ್ಲ, ಅದಕ್ಕಂತ ಮಹತ್ವಗಳಿರುತ್ತೆ. ಯಾರೋ ಕೆಲವ್ರು ತಪ್ಪು ಮಾಡೋದ್ರಿಂದ ಎಲ್ಲರನ್ನೂ ಒಂದೇ ತಕ್ಕಡಿಲಿ ಹಾಕೊಂಡು ತೂಗೋದ್ರಲ್ಲಿ ಅರ್ಥ ಇಲ್ಲ. ಅವ್ರಿಗೂ ನಮಗೂ ಅಂದರೆ ಅವ್ರಿಗೂ ಒಳ್ಳೆ ರೀತಿ ವಿಡಿಯೋಸ್ ಮಾಡೋರ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ಕೆಟ್ಟ ರೀತಿ ವೀಡಿಯೋಸ್ ಮಾಡ್ತಾರೆ, ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬ್ಲಾಕ್ ಮಾಡಿ. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಏನೇನೋ ಮಾತಾಡೋದು, ಅವ್ರಿಗೆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋದು, ಅವ್ರು ನಿಜವಾಗ್ಲೂ ಬೆಳೀತಾ ಇರ್ತಾರೆ. ನೀವು ಕಮೆಂಟ್ ಮಾಡೋರು ಅಲ್ಲೇ ಇರ್ತೀರಾ, ಅವ್ರು ಬೆಳೀತಾನೆ ಇರ್ತಾರೆ. ಅಂದರೆ ನೀವು ಕಮೆಂಟ್ ಮಾಡೋ ಬರದಲ್ಲಿ ಅವರು ತುಂಬಾ ಸಪೋರ್ಟ್ ಮಾಡ್ತಾ ಇರ್ತೀರಾ, ಅದು ನಿಮಗೆ ಗೊತ್ತಿರಲ್ಲ. ನೆಗೆಟಿವ್ ಆಗಿ ಸಪೋರ್ಟ್ ಮಾಡ್ತಾ ಇದ್ರು ಅವ್ರು ಪಾಸಿಟಿವ್ ಆಗಿ ಬೆಳೀತಾ ಇರ್ತಾರೆ. ನೆಗೆಟಿವ್ ಪಾಸಿಟಿವ್ ಒಟ್ಟಿನಲ್ಲಿ ಬೆಳೀತಾ ಇರ್ತಾರೆ. ಅದು ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಆದಷ್ಟು ಹೆಣ್ಣನ್ನು ಗೌರವಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಅಷ್ಟೇ. ಇನ್ನೇನು ಹೇಳಬೇಕು ಅಂತ ಗೊತ್ತಿಲ್ಲ. ಇನ್ನೂ ಏನಾದರೂ ಕ್ವಶನ್ಸ್ಗಳಿದ್ದರೆ ಇನ್ಸ್ಟಾಗ್ರಾಮಲ್ಲೋ ಯೂಟ್ಯೂಬಲ್ಲೋ ಕೇಳಿ ಹೇಳ್ತೀನಿ. ಮತ್ತು ಯೂಟ್ಯೂಬಲ್ಲೂ ನಾನು ಒಳ್ಳೊಳ್ಳೆ ರೀತಿ ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾವ ಥರ ಕಂಟೆಂಟ್ ವೀಡಿಯೋಸ್ಗಳು ಬೇಕು ಅಂತ ನಿಮಗೇನಾದರೂ ಐಡಿಯಾಸ್ಗಳಿದ್ದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಆದಷ್ಟು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಯೂಟ್ಯೂಬಲ್ಲೂ ಹಾಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಎಲ್ಲ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿ. ನಾನು ಏನೋ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ, ಇನ್ನು ನಾನು ಕಲಿತಾ ಇದ್ದೀನಿ ವೀಡಿಯೋಸ್ಗಳು ಮಾಡೋಕ್ಕೆ. ನನಗೂ ಅಷ್ಟಾಗಿ ಇನ್ನೂ ಏನೂ ಗೊತ್ತಿಲ್ಲ, ಇನ್ನು ಒಂದೊಂದೇ ಸ್ಟೆಪ್ ಇಡ್ತಾ ಇದ್ದೀನಿ. ಸೊ ನನಗೂ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ನಾನು ಏನಾದರೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಅಲ್ಲೇ ಹೇಗಿದೆ ಇನ್ಸ್ಟಾಗ್ರಾಮಲ್ಲೂ, ಇಲ್ಲೂ ಕೂಡ ಹಾಗೆ ಇರಬೇಕು ಅಂತ ಕೇಳ್ತೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ನಿಮ್ಗೆ ಯಾವಾಗ ಅನ್ಸುತ್ತೆ ಅವಾಗ ಕೇಳಿ, ನಾನು ಆನ್ಸರ್ ಮಾಡ್ತೀನಿ, ನನಗೇನು ಬೇಜಾರಿಲ್ಲ.
ನೀವು ನಮಗೆ ತುಂಬ ಸಪೋರ್ಟ್ ಮಾಡೋಷ್ಟು ನಮ್ಗೆ ಇನ್ನೂ ತುಂಬ ಹುಮ್ಮಸ್ ಬರುತ್ತೆ, ಏನಾದ್ರು ಬೇರೆ ಬೇರೆ ಥರ ವೀಡಿಯೋಸ್ ಮಾಡಬೇಕು ಹಂಗೆ ಅಂತಲ್ಲ. ನಮ್ಮ ಅಮ್ಮಂಗೆ ಎಷ್ಟು ಸಪೋರ್ಟ್ ಮಾಡ್ತೀರಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿ. ನಿಮ್ಮಿಂದ ನಮಗೂ ತುಂಬ ಯೂಸ್ ಆಗುತ್ತೆ. So it will be very helpful. ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಫುಲ್ ವೀಡಿಯೋ ನೋಡಿ. ತುಂಬ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀವಿ ನಾವು.
ಆಮೇಲೆ ಇನ್ನೊಬ್ರು ಯಾರೋ ನನ್ನ ಏಜ್ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ಒಂದು ಇಬ್ಬರು ಮೂರು ಜನ ಕೇಳಿದ್ದಾರೆ. 17 ತುಂಬಿ 18 ವರ್ಷಕ್ಕೆ ಮದುವೆ ಆಯಿತು. ಏಜ್ ಎಷ್ಟು ಅಂತ ಹೇಳೋದೆಲ್ಲ ಚೆನ್ನಾಗಿರಲ್ಲ. ನಾನು ನೋಡಿದ್ರೆ ಎಷ್ಟಾಗಿರ್ಬೋದು, ಈಗ 17 ವರ್ಷ 18 ವರ್ಷಕ್ಕೆ ಮದುವೆ ಆಯಿತು ಅಂದರೆ ನಾನು ನೋಡಿದ್ರೆ ಎಷ್ಟು ಏಜ್ ಆಗಿರ್ಬೋದು ಅಂತ ಒಂದು ಗೆಸ್ ಮಾಡಿ, ಕರೆಕ್ಟ್ ಇದೆ ಇಲ್ವೋ ಅಂತ ನಾನು ಹೇಳ್ತೀನಿ.
ಎಲ್ಲರೂ ಟ್ವೆಂಟೀಸಲ್ಲೇ ಹೇಳ್ತಾರೆ ನಿಮಗಷ್ಟೇ.
ಕರೆಕ್ಟ್ ಇದೆಯಲ್ವಾ ಹೇಳ್ತೀನಿ, ನೋಡೋಣ, ಗೆಸ್ ಮಾಡಿ ನಾನು ನೋಡಿದ್ರೆ ಎಷ್ಟಾಗಿರ್ಬೋದು ಅಂತ ಹೇಳಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಪಾಪ್ಯುಲರ್ ಮಾಡಿ. ನಮ್ಮ ಅಮ್ಮನೂ ಕೂಡ. ನಮ್ಮಮ್ಮ ತುಂಬ ಒಳ್ಳೆ ರೀತಿಲಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಒಳ್ಳೆಯವರಿಗೆ ಯಾವಾಗಲೂ. Thank you so much.
Thank you.